ಅಯ್ಯೋ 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 ಅಯ್ಯೋ, ಇದೇನೆ ಇಷ್ಟೊಂದು ಇಡ್ಲಿ ಯಾರಿಗೆ?
ಆ ಹುಡುಗಂಗೇರಿ ತುಂಬಾ ಒಳ್ಳೆಯವನು ಅನ್ಸುತ್ತೆ. ಇವನ್ನ ನಮ್ಮನೇಲಿ ಇಟ್ಕೊಂಡ್ರೆ ನಮ್ ಹುಡುಗಿಗೆ ಒಳ್ಳೆ ಜೋಡಿ ಆಗುತ್ತೆ.
ಒಳ್ಳೆ ಜೋಡಿ ಏನೋ ಆಗುತ್ತೆ, ಅದೇನೋ ಸರಿನೇ. ಆ ನನ್ನ ಮಗ ಲೊಟಕ್ಸೋ 100 ರೂಪಾಯಿಗೆ 20 ಇಡ್ಲಿ ಕೆಜಿ ಗಟ್ಲೆ ಅನ್ನ ಬಸ್ ಸಿಕ್ಬಿಟ್ರೆ ನಾವು ಮನೆ ಮಟನೆಲ್ಲ ಮಾರ್ಕೊಂಡು 3 ನಾಮ ಹಾಕೊಂಡ್ಬಿಟ್ಟು ತೀರ್ಥಯಾತ್ರೆಗೆ ಹೋಗ್ಬೇಕಾಗುತ್ತೆ. ನೋಡು, 2 ಇಡ್ಲಿ ಮೇಲೆ ಒಂದ್ ಮುರುಗ್ ಸಹಿತ ಹಾಕು ಕುಡ್ದು ಹುಷಾರು, ನಾನು ಹೇಳಿರ್ತೀನಿ.
ರೀ ಸಾಕ್ ಸುಮ್ನೆ ರೀ, ನಿಮ್ ಮಾತ್ ಕೇಳಿದ್ದಕ್ಕೆ ಬಂದ್ ಹುಡುಗರೆಲ್ಲ 3-3 ತಿಂಗಳಿಗೆ ಓಡ್ ಹೋಗಿದ್ದು. ಈಗ ಸದ್ಯ ನೀವು ಬಾಯಿ ಮುಚ್ಕೊಂಡು ಸುಮ್ನೆ ಇರ್ತೀರಾ? ಕೃಷ್ಣ ತಗೊಳಪ್ಪ,
Super, excellent, fantastic, ಬ್ಯೂಟಿಫುಲ್.
idli ತಿನ್ನು. ಹಾ, ಏನಪ್ಪ ನೀನು?
ನಿಮಗಲ್ಲ ಇಡ್ಲಿ ಇಡ್ಲಿ ಎಲ್ಲಿ ಇಡ್ಲಿ?
ತಿನ್ನು ತಿನ್ನು, ಸಂಕೋಚ ಪಟ್ಕೋಬೇಡ, ತಿನ್ನು.
ಬ್ಯೂಟಿಫುಲ್.
ತಿನ್ನಪ್ಪ. ಹಾ, ಬರ್ತೀನಿ.
ಅಯ್ಯಪ್ಪ, ಸಖತ್ ಹೊಟ್ಟೆ ಹಶ್ವಾಗ್ಬಿಟ್ಟೈತೆ.
ಸೊಬ್ರಳಿ ಒಸಿ ತಡಿಲ, ಅಳ್ಳೇನು ಅನ್ನೋ ಹೊತ್ತಿಗೆ ತಕ್ಕನಾಗಿದ್ಯಾ?
ಯಾಕೆ ಸರ್?
ಇಷ್ಟು ಇಡ್ಲಿ ನಾ ಒಬ್ನೇ ತಿನ್ಬಿಡ್ತೀಯಾ?
ಯಾಕೆ ಹಳ್ಳಿಯವ್ರು ಇಡ್ಲಿ ತಿನ್ಬಾರ್ದಾ?
ಹಂಗಂತ ಯಾವ ಬೇವರ್ಸಿ ನನ್ ಮಗ ಹೇಳಿದ್ದು? ಓ, ನಿನ್ಗೊಂದ್ ವಿಷಯ ಹೇಳಿರ್ಲಿಲ್ಲ ಅಲ್ವಾ? ಅದನ್ ಕೇಳಿದ್ಮೇಲೂ ನಿನಗ್ ತಿನ್ಬೇಕು ಅಂತ ಅನ್ಸಿದ್ರೆ ಮಾರಾಯನಾಗ್ ತಿನ್ನು.
ಏನ್ ಸರ್ ಅದು?
ಜಪಾನ್ ದೇಶದಾಗೆ ಒಬ್ಬ ಸೈಂಟಿಸ್ಟು ಕಂಡಿಡ್ದವನಂತೆ, ಇಡ್ಲಿ ತಿಂದ್ರೆ ಕ್ಯಾನ್ಸರ್ ಬರ್ತದಂತೆ.
ಕ್ಯಾನ್ಸರ್?
ನಿನ್ನಾಣ್ಗುವೆ. ಇಡ್ಲಿ ತಿಂದ್ರೆ ಕಳ್ ಕ್ಯಾನ್ಸರ್ ಬರ್ತದೆ.
ಅದೆಂಗೆ ಸರ್?
ಹೆಂಗೆ ಅಂದ್ರೆ ಇಡ್ಲಿ ಒಳಗೆ ಜಿಡ್ನಂಶ ಇಲ್ಲ, ಅದನ್ ತಿಂದಿದ ತಕ್ಷಣನೇ ಹೊಟ್ಟೆ ಎಲ್ಲ ಒಣಗಿ ಕರಳು ಮಿಷನ್ನು ಜಾಮ್ ಆಯ್ತದೆ. ಅದು ಜಾಮ್ ಆಗಿದ ತಕ್ಷಣನೇ ರಕ್ತ ಎಲ್ಲ ಎಪ್ಕಟ್ತದೆ. ಎಪ್ಕಟ್ ರಕ್ತ ಗೆಡ್ಡೆ ಆಯ್ತದೆ. ಆ ಗೆಡ್ಡೆ ಆಗಿದ್ ರಕ್ತ ಕ್ಯಾನ್ಸರ್ ಗೆಡ್ಡೆ ಆಗಿ ಕನ್ವರ್ಟ್ ಆಯ್ತದೆ.
ಅಯ್ಯಪ್ಪ, ಈಗ ನಾನೇನಪ್ಪ ಮಾಡ್ಲಿ?
ಮಾಡೋದೇನು, ಕ್ಯಾನ್ಸರ್ ಬರ್ಲಿ ಅನ್ನಂಗಿದ್ರೆ ತಿನ್ನು.
ಅಯ್ಯಪ್ಪ, ಇನ್ನು ನನ್ನ ಜೀವಮಾನದಲ್ಲಿ ಮಾತ್ರ ಇಡ್ಲಿ ಪಡ್ಲಿ ತಿನ್ನಲ್ಲಪ್ಪ.
ಅದಪ್ಪ ಶಾಬಾಷ್, ಬಾಳೆಗೊಂದು ಮಾತು ಬಾಳೆಗೆ ಒಂದೇ ಗೊನೆ ಅಂತ.
ಸರ್, ನನಗ್ ಮಾತ್ರ ಇಡ್ಲಿ ತಿನ್ಬೇಡ ಅನ್ಬಿಟ್ಟು ನೀವು ತಿಂತಾ ಇದ್ದೀರಲ್ಲ.
ಕೃಷ್ಣ, ನನ್ಗಾಲೆ ವಯಸ್ಸಾಗೋಯ್ತು. ಊರ್ ಹೋಗು ಅನ್ನತ್ತೆ, ಕಾರ್ ಬಾ ಅನ್ನತ್ತೆ, ಕೊಡೋರ್ ಸಾಲ ಕೊಡ್ಲಿಲ್ಲ, ಥಟ್ಟರ್ ಪ್ರಾಣ ಬಿಡ್ಲಿಲ್ಲ. ನೋಡು, ನಾನು ಈ ಇಡ್ಲಿನೇ ಅಲ್ಲ, ಈ ಪಿಂಗಾಣಿ ತಟ್ಟೆ ಐತಲ್ಲ, ಇದನ್ನ ಖಟಮ್ ಅಂತ ಕರೆದು ಕರ್ಮ ಕರ್ಮ ಅಂತ ಅಗದ್ ನುಂಗ್ಬಿಡ್ತೀನಿ, ಜೀರ್ಣಿಸ್ಕೊಂಡ್ಬಿಡ್ತೀನಿ, ಗೊತ್ತಾಯ್ತಾ?
ಏನಪ್ಪ ಕೃಷ್ಣ, ಇಡ್ಲಿ ಚೆನ್ನಾಗಿತ್ತಾ?
ಅವನಿಗೆ ಬ್ಯಾಡವಂತೆ ಕಡೆ ನನಗ್ ಕೊಟ್ಟಿದ್ದಾನೆ.
ಇಷ್ಟು ಬೇಗ ಮುಗಿಸ್ಬಿಟ್ಟ? ಅವನಿಗೆ ಬೇಡ ಆದ್ರೆ ಅವ್ನು ಹೇಳ್ತಾನೆ, ನೀವ್ ಯಾಕ್ರೆ ಹೇಳ್ತೀರಾ?
ಅಯ್ಯೋ, ಅವ್ನ್ ಬ್ಯಾಡ ಅಂತ ಹೇಳಿದ್ಮೇಲೆ ಕಡೆ ನಾನ್ ನಿನ್ಗೆ ಹೇಳಿದ್ದು, ಬೇಕಿದ್ರೆ ನೋಡು, ತಗೊಳಪ್ಪ ತಿನ್ನು ಕೃಷ್ಣ.
ಅಯ್ಯಪ್ಪ, ನಮ್ ತಾಯಣ್ಣ ಬೇಡ ಸರ್ ಇಡ್ಲಿ.
ನೋಡ್ದಾ?
ಪರವಾಗಿಲ್ಲ, ಕಾಫಿನಾದ್ರೂ ತಗೊಳಪ್ಪ. ರೀ ಕುಡಿಸ್ರಿ.
ಕುಡಿಸ್ತೀನಿ.
ಸರ್, ಕಾಫಿ ಕುಡಿಬೋದಾ?
ಇದಕ್ಕಿಂತ 100% ಡೇಂಜರ್ ನನ್ ಮಗಂದದು. ಅಯ್ಯೋ ಮಂಕ್ ನನ್ನ ಮಗನೇ, ಕಾಫಿಲಿ ಕೆಫಿನ್ ಅನ್ನೋ ವಿಷ ಪದಾರ್ಥ ಇರುತ್ತೆ, ಸಾಲದಕ್ಕೆ ಶುಗರ್ ಇರುತ್ತೆ. ಮನುಷ್ಯನ ಬಾಡಿಗೆ ಶುಗರ್ ಜಾಸ್ತಿ ಆಯ್ತು ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಕಣ್ಣು ಹೊರಟೋಗುತ್ತೆ. ಬಂದ ಬಂದ್.
ಸರ್, ನೀರ್ ಕುಡಿಬೋದಾ?
ಬೇಕಾದಷ್ಟು ಕುಡ್ದು ಸಾಯಿ.
ಏನಮ್ಮ ಇದು, ನೀನ್ ಹೋಗ್ಲೇಬೇಕಾ?
ಹೌದು ಕಣೋ, ಹೋಗ್ಲೇಬೇಕು. ಮಗನ್ ಮದ್ವೆ ಆದ್ಮೇಲೆ ತೀರ್ಥಯಾತ್ರೆ ಮಾಡ್ಬೇಕು ಅಂತ ಆಸೆ ಇತ್ತು. ಈಗ ನಿನ್ ಮದ್ವೆ ಆಯ್ತು, ನೀವಿಬ್ರು ಒಂದೆರಡು ದಿನ ಹಾಯಾಗಿರಿ, ನಾನ್ ತೀರ್ಥಯಾತ್ರೆ ಮಾಡ್ಕೊಂಡ್ ಬರ್ತೀನಿ.
ಅಮ್ಮ, ನನ್ಗಮ್ಮ ಇತ್ತು ಇಲ್ಲದ ಹಾಗಿತ್ತು. ಅಪ್ಪನೇ ನನ್ ಕಂಡ್ರೇನೆ ಆಗ್ತಿರ್ಲಿಲ್ಲ. ಜೊತೆಲಿ ಹುಟ್ಟವಳು ಯಾವತ್ತೂ ನನಗ್ ಪ್ರೀತಿನೇ ತೋರಿಸ್ಲಿಲ್ಲ. ನನ್ ಜೀವನದಲ್ಲಿ ನನಗೂ ಒಂದ್ ಮನಸ್ಸಿದೆ, ಭಾವನೆಗಳಿದೆ ಅಂತ ಯಾರೂ ಬೆಲೆ ಕೊಟ್ಟಿರ್ಲಿಲ್ಲ. ಹೀಗಿರುವಾಗ ನೀವು ಪ್ರೀತಿ ವಿಶ್ವಾಸ ತೋರಿಸಿದ ದೇವರು. ಈಗ ನೀವು ನನ್ ಬಿಟ್ಟು ಹೋಗ್ತೀನಿ ಅಂದ್ರೆ ಯಾಕಮ್ಮ ಇಷ್ಟ ಬೇಗ ನಾನು ನಿಮಗ್ ಬೇಡವಾಗ ಹೋದ್ನಾ?
ಛೇ ಛೇ, ಎಂಥ ಮಾತಾಡ್ತಿದ್ಯಮ್ಮ ನೀನ್. ನನಗೆ ಮಗಳು ಸೊಸೆ ಎಲ್ಲನಮ್ಮ. ಒಂದೆರಡು ದಿನ ನೀವಿಬ್ರು ಹಾಯಾಗಿರ್ಲಿ ಅಂತ ಹಾಗಂದ್ಕೊಂಡೆ ಅಷ್ಟೇ.
ಹಾಗಿದ್ರೆ ನೀವ್ ಯಾತ್ರೆ ಗೀತ್ರೆ ಅಂತ ಏನೂ ಮಾತಾಡ್ಬೇಡಿ, ನಮ್ಮನ್ ಬಿಟ್ಟು ಎಲ್ಲೂ ಹೋಗ್ಬೇಡಿ ಅಮ್ಮ.
ಆಯ್ತು ಬಿಡಮ್ಮ, ಅದಕ್ಕೆ ಯಾಕೆ ಹೀಗಳ್ತೀಯ? ನೋಡು, ನಾನೆಲ್ಲೂ ಹೋಗಲ್ಲ. ಆದಷ್ಟು ಬೇಗ ಒಂದ್ ಮುದ್ದಾದ ಮಗು ಕೊಟ್ಬಿಡು, ಅದ್ರ ಜೊತೆಲಿ ಆಟ ಆಡ್ಕೊಂಡು ಇದ್ಬಿಡ್ತೀನಿ.
ಒಂದೇನಮ್ಮ, ಒಂದ್ ಡಜನ್ ಅನ್ನು ಅಲ್ಲ, 25 ವರ್ಷಗಳಿಂದ ಜೊತೆಲಿರೋ ಈ ಮಗನ ಮಾತಿಗಿಂತ 25 ದಿನದ ಈ ಸೊಸೆ ಮಾತಿಗೆ ಬೆಲೆನಾ?
ಹೌದು, ನಾವ್ ಹೆಂಗಸರೆಲ್ಲ ಹಾಗೇನೆ. ಎಲ್ಲಿ ಇವತ್ತಿ ನೀನ್ ಸಂಪಾದನೆ ತೆಗಿ ನೋಡಮ್ಮ, ಈ ಹಣ ತಗೋ, ಇದು ಇವನ್ ಸಂಪಾದನೆ. ಇವತ್ತಿನಿಂದ ಈ ಮನೆ ನಡೆಸೋ ಜವಾಬ್ದಾರಿ ನಿಂದು. ನನ್ನ ಮಗ ದೊಡ್ಡ ಆಫೀಸರ್ ಆಗ್ಬೇಕು ಅಂತ ಡಿಗ್ರಿ ಮಾಡಿಸ್ದೆ. ಹಾಳಾದ ಕಾಲ ಏನ್ ಮಾಡೋದು, ಒಳ್ಳೆ ಕೆಲ್ಸ ಸಿಗ್ಬೇಕಲ್ಲ. ಇವ್ರಪ್ಪನ ಕಾಲದಲ್ಲಿ ಎಲ್ಲೇ ಸಾದ್ರೆ ತಹಸೀಲ್ದಾರು ಅಮಲ್ದಾರು ಆಗ್ಬಿಡ್ತಿದ್ರು.
ಅಮ್ಮ, ನಮ್ಮ ಹತ್ರ ಇರೋದ್ರಲ್ಲೇ ನಾವು ಆಸೆ ಪಡ್ಬೇಕು, ಇಲ್ಲದೆ ಇರೋದಕ್ಕೆ ಆಸೆ ಪಡಬಾರ್ದು. ಹಾಗ ಆಸೆ ಪಟ್ರೆ ನಿರಾಸೆನೇ ನಮಗ್ ಗಟ್ಟಿ.
ತಗೋ ರಾಮಣ್ಣ, ಇದರಲ್ಲಿ 30,000 ರೂಪಾಯಿ ಇದೆ, ಇಟ್ಕೋ.
ಬುದ್ಧಿ, ನನ್ನ ಪಾಲಿಗೆ ನೀವು ದೇವರಿದ್ದಂಗೆ.
ಛೇ ಛೇ ಛೇ.
ಇವತ್ತು ಈ ಹಣನ ನೀವು ಕೊಡ್ದಿದ್ರೆ ನನ್ನ ಮಗಳ ಮದುವೆ ಕನಸಾಗಿರ್ತಿತ್ತು. ಈ ನಿಮ್ ಋಣನ ನಾ ಹ್ಯಾಕ್ ತೀರಿಸ್ಲಿ ಬುದ್ಧಿ?
ರಾಮಣ್ಣ, ಈ ವ್ಯವಸ್ಥೆಯಲ್ಲಿ ಸಿಕ್ಕಾಕೊಂಡು ನಾವು ಎಷ್ಟೊಂದು ಅನ್ಯಾಯದ ಹಣನ ಸಂಪಾದನೆ ಮಾಡ್ತೀವಿ, ಎಷ್ಟೊಂದು ತಪ್ಪು ಮಾಡ್ತೀವಿ. ಇಂಥ ಒಳ್ಳೆ ಕೆಲಸಗಳಿಗೆ ಸಹಾಯ ಮಾಡಿದ್ರೆ ನಮಗೂ ಸ್ವಲ್ಪ ಪುಣ್ಯ ಬರುತ್ತೆ, ನಾವು ಮಾಡಿದ ಪಾಪ ಮುಚ್ಚೋಗುತ್ತೆ. ಇದರಲ್ಲಿ ಋಣ ಏನೂ ಇಲ್ಲ, ಇಟ್ಕೊಳ್ಳಿ.
ಬರ್ತೀನಿ ಬುದ್ಧಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಸರಿ,
ಏನ್ರಿ ನೀವು 30,000 ರೂಪಾಯಿನ 2 ರೂಪಾಯಿ ಕೊಟ್ಟು ಹಾಕೊಟ್ರಲ್ಲ?
ನೋಡ್ ಲಕ್ಷ್ಮಿ, ಕಣ್ ಬಿಡೋದಕ್ಕೆ ಮುಂಚೆ ತಂದೆ ತಾಯಿನ ಕಳ್ಕೊಂಡ ನಾನು. ನನಗೆ ತಂದೆ ತಾಯಿ ತಾತ ಅಜ್ಜಿ ಎಲ್ಲ ಬೆಳೆಸ್ತೋನು ಈ ನಮ್ಮ ರಾಮಣ್ಣ. ಅವನ ಕಷ್ಟ ಕಾಲದಲ್ಲಿ ನಾನು ಕೊಟ್ಟಿರೋ 30,000 ರೂಪಾಯಿ ಯಾವ ಮೂಲೆಗೂ ಸಾಲದು. ನನಗೆ ಟೈಮ್ ಆಯ್ತು, ನಾನು ಬರ್ತೀನಿ.
ನಮಸ್ಕಾರ ಹೇಳಿ ಅಂದ್ರೆ.
ಅರೆ ಮಾವಯ್ಯ, ಯಾವ ಬಂದ್ರಿ?
ನಾನು ಹೇಗ್ ಬಂದೆ? ಲೇಟ್ ಆಯ್ತು ಹೊರಡಿ. ಏಳು ಕುಂಡಲವಾಡ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ನೀನು ಒಂದ್ಸರಿ ಗೋವಿಂದ ಹೇಳ್ಬಿಡಮ್ಮ.
ಯಾಕಪ್ಪ?
ಅಯ್ಯೋ, ನಿನ್ ಗಂಡನ್ ಹೇಳಿ ಮನೆ ಮುಂದೆ ಒಂದು ಬೋರ್ಡ್ ಹಾಕ್ಸ್ಬಿಡಮ್ಮ, ಇಲ್ಲಿ ದಾನ ಮಾಡಲಾಗತ್ತೆ ಅಂತ. ಇದನ್ನೆಲ್ಲ ನೋಡ್ಕೊಂಡು ನೀನ್ ಸುಮ್ನೆ ಇದ್ರೆ ಅದೃಷ್ಟ ಲಕ್ಷ್ಮಿ ಹೋಗಿ ಅನಿಷ್ಟ ಲಕ್ಷ್ಮಿ ಆಗ್ಬಿಡ್ತೀಯ ಅಷ್ಟೇ.
ಯಾಕಪ್ಪ?
ದುಡ್ಡು ಖರ್ಚು ಮಾಡೋದಕ್ಕೂ ಒಂದು ಲೆಕ್ಕಾಚಾರ ಬೇಡವೇನಮ್ಮ? 30,000 ಅಂದ್ರೆ ಏನ್ ತಮಾಷೆನಾ?
ಅದಕ್ ನಾನೇನ್ ಮಾಡ್ಲಪ್ಪ?
ಓ ನೋಡಮ್ಮ, ಹೆಂಡತಿ ಆದವಳು ಬರೀ ಹೋಮ್ ಮಿನಿಸ್ಟರ್ ಅಲ್ಲ, ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೇಕು. ಚೆಕ್ ಎಲ್ಲ ನಿನ್ನ ಹತ್ರ ಇರ್ಬೇಕು, ಸೈನ್ ಮಾತ್ರ ಅವಂದಾಗಿರ್ಬೇಕು.
ಯಾಕೆ, ಏನಾಯ್ತು? ನಾನ್ ಮಾತಾಡ್ತಾನೆ ಇದ್ದೀನಿ, ನೀನ್ ಸುಮ್ಮನೆ ಇದೆಯಲ್ಲೇ.
ನನ್ ಮುಟ್ಬೇಡಿ. 3 ದಿವಸದಿಂದ ನನ್ಗೆ 50,000 ರೂಪಾಯಿ ಬೇಕು ಅಂತ ಕೇಳ್ತಾ ಇದ್ದೀನಿ.
ಆ ದುಡ್ಡೇನೋ ಕೇಳ್ದೆ, ಆದ್ರೆ ಅದು ಯಾಕೆ ಅಂತ ಹೇಳೇ ಇಲ್ವಲ್ಲ ಚಿನ್ನ.
ಕೈ ತೆಗೀರಿ. ನಾನು ಒಂದು ನೆಕ್ಲೆಸ್ ತಗೋಬೇಕು.
ನೀನು ಲೇಲೆ, ನಿನ್ ಹತ್ರ ಅಷ್ಟೊಂದು ಒಡವೆಗಳು ಇಟ್ಕೊಂಡಿದ್ಯಾ, ಮತ್ತ್ಯಾಕೆ ನೆಕ್ಲೆಸ್?
ಏನು ಬೇಡ ಬಿಡಿ. ಕೆಲಸದವ್ರಿಗೆ ಅಂದ್ರೆ ಕಣ್ ಮುಚ್ಕೊಂಡು 30,000 ರೂಪಾಯಿ ಕೊಡ್ತೀರಾ, ಕಟ್ಕೊಂಡವಳಿಗೆ ಅಂದ್ರೆ ರಾಗ ಹಾಡ್ತೀರಾ,
ಕೆಲಸದವನಿಗೆ ಕೊಟ್ರೆ ಅದು ಕೂಲಿ ಆಗುತ್ತೆ, ಅದೇ ಕಟ್ಕೊಂಡೋಳಿ ಕೊಟ್ರೆ
ಅದು ಜಾಲಿ ಆಗುತ್ತೆ. ಈಗ ನೀವು ಕೊಡ್ತೀರೋ ಇಲ್ವೋ? ಹ್ಮ್
ಓಕೆ ಓಕೆ, ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ತಗೋ. ಇಲ್ಲಿ ನೋಡು, ಈ ಚೆಕ್ ಬುಕ್ ನಿನ್ ಹತ್ರನೇ ಇರ್ಲಿ. ಇನ್ಮೇಲೆ ಈ ಹಣಕಾಸಿನ ವ್ಯವಹಾರ ಎಲ್ಲ ನೀನೇ ನೋಡ್ಕೊ. ನಿನ್ ದುಡ್ಡು ಬೇರೆ ಅಲ್ಲ, ನನ್ ದುಡ್ಡು ಬೇರೆ ಅಲ್ಲ. ಪ್ಲೀಸ್ ನನ್ನ ದೂರ ತಳ್ಬೇಡ ಡಾರ್ಲಿಂಗ್.
ಹ್ಮ್
ವಾವ್,
ಬಿಡಿ.
ಮತ್ತೇನೇ ಆಯ್ತು? ಅಯ್ಯೋ ಲೇ, ಏನಾಯ್ತಲ್ಲ? ಯಾಕೆ?
ನನಗೆ ಈಗ್ಲೇ ಮಕ್ಕಳಾದ್ರೆ ನನ್ ಫಿಗರ್ ಎಲ್ಲ ಹಾಳಾಗುತ್ತೆ, ಗ್ಲಾಮರು ಹೋಗುತ್ತೆ.
ಓ
ಹ್ಮ್.
ಓಕೆ.